ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ಕಷ್ಟಪಟ್ಟು ಕೆಲಸ ಮಾಡುವವರು, ಜ್ಞಾನವುಳ್ಳವರು ಮತ್ತು ಸಮಂಜಸರು. ಹಸ್ತ ನಕ್ಷತ್ರವು ಹೊಳಪು, ತೇಜಸ್ಸು, ಶಕ್ತಿ, ಸೌಂದರ್ಯ ಮತ್ತು ಜ್ಞಾನವನ್ನ ಒಳಗೊಂಡಿರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಕುರಿತು ಒಂದಷ್ಟು ಮಾಹಿತಿ ಇಲ್ಲಿದೆ. 13ನೇ ನಕ್ಷತ್ರವಾದ ಹಸ್ತ 5 ನಕ್ಷತ್ರಗಳಿಂದ ಮಾಡಲ್ಪಟ್ಟಿದೆ. ಹಸ್ತ ಎಂದರೆ ಕೈ. ಈ ನಕ್ಷತ್ರವು ಕೈಯಿಂದ ನಿರ್ವಹಿಸೋ ಎಲ್ಲಾ ಸಕಾರಾತ್ಮಕ ಚಟುವಟಿಕೆಗಳನ್ನ ಪ್ರತಿನಿಧಿಸುತ್ತದೆ. ನಕ್ಷತ್ರದ ಸ್ಥಳೀಯರು ತಮ್ಮ ಶಕ್ತಿಯನ್ನ ಸೂರ್ಯ ದೇವದಿಂದ ಪಡೆಯುತ್ತಾರೆ ಮತ್ತು ಆಡಳಿತ ದೇವತೆ ಮತ್ತು ಚಂದ್ರನ ಗ್ರಹಗಳ ಶಕ್ತಿಯಿಂದ ಆಳಲ್ಪಡುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ ಹೇಗೆ, ವೃತ್ತಿ, ಹೊಂದಾಣಿಕೆಯ ಜೊತೆಗೆ ಈ ನಕ್ಷತ್ರದ ವೈಶಿಷ್ಟ್ಯಗಳ ಕುರಿತಾದ ಮಾಹಿತಿ ಈಗ ತಿಳ್ಕೋಣ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು ಶಾಂತ ಮತ್ತು ವಿನಮ್ರ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ವಿರುದ್ಧ ಲಿಂಗದ ಕಡೆಗೆ ಹೆಚ್ಚು ಬಾಗುತ್ತಾರೆ, ಏಕೆಂದರೆ ಅವರು ಅವರಿಂದ ಹೆಚ್ಚಿನ ಗಮನವನ್ನ ಪಡೆಯುತ್ತಾರೆ. ಆದಾಗ್ಯೂ ನೀವು ತುಂಬಾ ಮುಂದುವರೆದರೆ ಈ ಗುಣಲಕ್ಷಣವು ನಿಮ್ಮ ವಿರುದ್ಧವೂ ಕೆಲಸ ಮಾಡಬಹುದು. ಅದೇನೇ ಇದ್ದರೂ ಇತರರಿಗೆ ನಿಮ್ಮ ಬಗ್ಗೆ ತಿಳಿದ ನಂತರ ಅವರು ನಿರ್ಲಕ್ಷಿಸಲು ಅಥವಾ ನಿಮ್ಮಿಂದ ದೂರ ಉಳಿಯಲು ಕಷ್ಟವಾಗುತ್ತದೆ. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ಕೂಡ ತುಂಬಾ ಸಹಾಯಕ. ಯಾವುದೇ ಅಗತ್ಯಕ್ಕಾಗಿ ಒಬ್ಬರು ಅವರ ಮೇಲೆ ಅವಲಂಬಿತರಾಗಬಹುದು ಮತ್ತು ಅವರು ನಮ್ರತೆಯಿಂದ ಎಲ್ಲರಿಗೂ ಸಹಾಯ ಮಾಡಲು ಪ್ರಯತ್ನಿಸುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ತುಂಬಾ ಡೌನ್ ಟು ಅರ್ತ್ ವ್ಯಕ್ತಿ. ಅವನು ತನ್ನ ಸಂಪತ್ತನ್ನ ಪ್ರದರ್ಶಿಸುವುದನ್ನ ಅಥವಾ ಇತರರನ್ನ ಅಗೌರವಗೊಳಿಸುವುದನ್ನ ನೀವು ಎಂದಿಗೂ ನೋಡುವುದಿಲ್ಲ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಈ ಜನರು ಜಗತ್ತನ್ನ ಉತ್ತಮ ಸ್ಥಳವನ್ನಾಗಿ ಮಾಡಲು ಕೊಡುಗೆ ನೀಡುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು ಕೆಲಸಗಳನ್ನ ವಿಳಂಬ ಮಾಡಲು ಇಷ್ಟಪಡುವುದಿಲ್ಲ ಮತ್ತು ಆದ್ದರಿಂದ ಬಹಳ ಶಿಸ್ತಿನವರು. ಗುಣಮಟ್ಟವು ಅವರನ್ನ ಅಪೇಕ್ಷಿತ ವೃತ್ತಿಪರರನ್ನಾಗಿ ಮಾಡುತ್ತೆ. ಆದಾಗ್ಯೂ ಈ ಸ್ಥಳೀಯರು ಸ್ವಾಭಾವಿಕವಾಗಿ ವ್ಯಾಪಾರ ಅವಕಾಶಗಳತ್ತ ವಾಲಬಹುದು. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ವಿದ್ಯಾಭ್ಯಾಸದಲ್ಲಿ ಸರಾಸರಿಯಿಂದ ಉತ್ತಮರಾಗಿರುತ್ತಾರೆ. ಶಿಕ್ಷಣದ ಹೊರತಾಗಿ ಅವರು ನಿರ್ದಿಷ್ಟ ಜ್ಞಾನವನ್ನು ಗಳಿಸೋ ಪ್ರವೃತ್ತಿಯನ್ನು ಸಹ ಹೊಂದಿರುತ್ತಾರೆ. ಈ ಸ್ಥಳೀಯರ ಜೀವನದಲ್ಲಿ ವೃತ್ತಿಪರ ಅನಿಶ್ಚಿತತೆಯು 30 ವರ್ಷ ವಯಸ್ಸಿನವರಿಗೆ ಮೇಲುಗೈ ಸಾಧಿಸುತ್ತದೆ. ಇವರು ಒಂದಕ್ಕೆ ನೆಲೆಗೊಳ್ಳುವ ಮೊದಲು ಜೀವನದಲ್ಲಿ ಅನೇಕ ವಿಷಯಗಳನ್ನು ಪ್ರಯತ್ನಿಸಲು ಬಯಸುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಸುಖಮಯ ದಾಂಪತ್ಯ ಜೀವನ ನಡೆಸುತ್ತಾನೆ. ಪುರುಷನು ನಿಷ್ಠಾವಂತ ಮತ್ತು ತಿಳುವಳಿಕೆಯುಳ್ಳ ಹೆಂಡತಿಯನ್ನು ಹೊಂದೋ ಅದೃಷ್ಟಶಾಲಿಯಾಗಿದ್ದಾನೆ. ಅವನು ತನ್ನ ವೈಯಕ್ತಿಕ ಮತ್ತು ವೃತ್ತಿಪರ ನಿರ್ಧಾರಗಳಲ್ಲಿ ಸಂಗಾತಿಯನ್ನ ಬೆಂಬಲಿಸುತ್ತಾನೆ. ಅವನ ನಡುವಿನ ತಿಳುವಳಿಕೆಯು ದಾಂಪತ್ಯದಲ್ಲಿ ಯಾವುದೇ ರೀತಿಯ ಘರ್ಷಣೆಯನ್ನ ತಪ್ಪಿಸಲು ಸಹಾಯ ಮಾಡುತ್ತೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷನ ಹೆಂಡತಿಯು ಹೆಚ್ಚಿನ ಗಮನವನ್ನ ಬಯಸುತ್ತಾಳೆ ಮತ್ತು ಆದ್ದರಿಂದ ನೀವು ಅವಳ ಅಗತ್ಯವನ್ನ ನೋಡಿಕೊಳ್ಳುವುದು ಮುಖ್ಯವಾಗಿದೆ.
ಆದಾಗ್ಯೂ ದಂಪತಿಗಳು ತಡವಾಗಿ ಸಂತಾನ ಭಾಗ್ಯ ಪಡೆಯಬಹುದು. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ತನ್ನ ಜೀವನದ ಉದ್ದಕ್ಕೂ ಶೀತ ಮತ್ತು ಕೆಮ್ಮಿನಂತಹ ಸಣ್ಣ ಆರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗುತ್ತಾನೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದವರು ನೀವು 30 ವರ್ಷ ದಾಟಿದ ನಂತರ ಉಸಿರಾಟದ ತೊಂದರೆಗಳನ್ನು ಉಂಟು ಮಾಡೋ ಸಾಧ್ಯತೆಗಳಿರೋದ್ರಿಂದ ನೀವು ಉಸಿರಾಟದ ವ್ಯಾಯಾಮವನ್ನ ಅಭ್ಯಾಸ ಮಾಡಬೇಕು. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯರು ತುಂಬಾ ನಾಚಿಕೆ ಸ್ವಭಾವದವರಾಗಿರುತ್ತಾರೆ ಮತ್ತು ಅದರಿಂದ ಕಡಿಮೆ ಮಾತನಾಡುವವರಾಗಿರುತ್ತಾರೆ. ಸಂಕೋಚವು ಅಂತರ್ಮುಖಿಯ ಗುಣಗಳಲ್ಲಿ ಅಂತರ್ಗತವಾಗಿರುತ್ತದೆ. ಹೇಗಾದರೂ ಇವರು ಇತರರನ್ನ ಚೆನ್ನಾಗಿ ತಿಳಿದುಕೊಳ್ಳಬೇಕೆಂದರೆ ಈ ಸಂಕೋಚವನ್ನ ಬದಿಗೆ ಸರಿಸುತ್ತಾರೆ. ಪುರುಷರಂತೆ ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಕೂಡ ಭೂಮಿಗೆ ಇಳಿಯುತ್ತಾಳೆ. ಆದಾಗ್ಯೂ ಅವಳು ತಪ್ಪು ಕಾಣಿಸಿದರೆ ಅವಳು ತುಂಬಾ ಮುಕ್ತವಾಗಿ ಮಾತನಾಡುತ್ತಾಳೆ. ಈ ಹಂತದಲ್ಲಿದ್ದಾಗ ಆಕೆಯ ಮಾತುಗಳು ಯಾರೊಬ್ಬರ ಮೇಲೆ ಬೀರಬಹುದಾದ ಪ್ರಭಾವದ ಬಗ್ಗೆ ಅವಳು ಗಮನ ಕೊಡುವುದಿಲ್ಲ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀ ಸ್ಥಳೀಯರು ಹೆಚ್ಚಾಗಿ ಕುಟುಂಬದ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಯಿಂದ ಮುಕ್ತರಾಗಿರುತ್ತಾರೆ. ಆದ್ದರಿಂದ ಅವರು ಹೆಚ್ಚಾಗಿ ಕೆಲಸ ಮಾಡುವುದಿಲ್ಲ. ಆದಾಗ್ಯೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲಸ ಮಾಡದಿರುವುದು ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರಲ್ಲಿ ಸಹಜವಾಗಿರೋ ಸೃಜನಶೀಲ ಪ್ರವೃತ್ತಿಯನ್ನ ವ್ಯರ್ಥ ಮಾಡುತ್ತೆ. ಮಹಿಳೆಯು ಗೃಹಾಲಂಕಾರ, ವಿವಾಹ ಯೋಜನೆ, ಮಾಧ್ಯಮ ಮುಂತಾದ ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬಹುದು. ನಿಮ್ಮ ಸಂಗಾತಿಯು ನಿಮ್ಮ ಪ್ರಯತ್ನಗಳಲ್ಲಿ ನಿಮ್ಮನ್ನ ಬೆಂಬಲಿಸೋ ಸಾಧ್ಯತೆ ಇದೆ. ಅಲ್ಲದೆ ಸಾಕಷ್ಟು ವಿದ್ಯಾಭ್ಯಾಸ ಮಾಡದಿದ್ದರೂ ಸಹ ಈ ಮಹಿಳೆಯರು ತಮಗಾಗಿ ಉತ್ತಮ ಸಂಪಾದನೆ ಮಾಡೋ ಕೌಶಲ್ಯವನ್ನ ಹೊಂದಿರುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ಹೊಂದಾಣಿಕೆಯ ಸಂಗಾತಿಯನ್ನ ಕಂಡುಕೊಳ್ಳುತ್ತಾಳೆ. ಆದಾಗ್ಯೂ 25 ವರ್ಷ ವಯಸ್ಸಿನವರೆಗೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಇರುತ್ತವೆ. ಆದ್ದರಿಂದ ನೀವು ಯಾರೊಂದಿಗೆ ಡೇಟಿಂಗ್ ಮಾಡುತ್ತಿದ್ದೀರಿ ಅಥವಾ ಯಾರೊಂದಿಗೆ ಇರುತ್ತೀರಿ ಅನ್ನೋದ್ರ ಕುರಿತು ನೀವು ಬಹಳ ಜಾಗರೂಕರಾಗಿರಿ. ಏಕೆಂದರೆ ಪ್ರೇಮ ವೈಫಲ್ಯ ಕಾಣುವ ಸಾಧ್ಯತೆಗಳು ನಿಮಗೆ ಯಾವಾಗಲೂ ಇರುತ್ತದೆ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಮಧ್ಯಮ ಶ್ರೀಮಂತ ಕುಟುಂಬದಲ್ಲಿ ಮದುವೆಯಾಗುತ್ತಾರೆ. ನೀವು ನಿಮ್ಮ ಅತ್ತೆಯೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿರುತ್ತೀರಿ. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ಉತ್ತಮ ಆರೋಗ್ಯವನ್ನು ಅನುಭವಿಸುತ್ತಾಳೆ. ಆದರೆ ಸಣ್ಣ ಕಾಯಿಲೆಗಳು ಯಾವಾಗಲೂ ಮೇಲುಗೈ ಸಾಧಿಸುತ್ತವೆ. ಅಧಿಕ ರಕ್ತದೊತ್ತಡ, ಉಬ್ಬಿರೋ ರಕ್ತನಾಳಗಳು ಮತ್ತು ಆಸ್ತಮಾದಂತಹ ಸಮಸ್ಯೆಗಳಿಗೆ ಕಾರಣವಾಗೋ ಯಾವುದೇ ರೋಗ ಲಕ್ಷಣಗಳನ್ನು ನಿರ್ಲಕ್ಷಿಸಬಾರದು. ಏಕೆಂದರೆ ಅವು ನಿಮ್ಮ ಜೀವನದ ಕೊನೆಯ ಹಂತಗಳಲ್ಲಿ ನಿಮ್ಮ ಶಾಂತಿಗೆ ಅಡ್ಡಿಪಡಿಸಬಹುದು. ಒಂದನೇ ಪಾದ. ಹಸ್ತ ನಕ್ಷತ್ರದ ಮೊದಲ ಪಾದವು ಮೇಷ ನವಾಂಶದಲ್ಲಿ ಬರುತ್ತದೆ ಮತ್ತು ಮಂಗಳನಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ಬುದ್ಧಿವಂತರು, ಆದರೆ ಸಂಭಾಷಣೆಗಳಲ್ಲಿ ಆಕ್ರಮಣಕಾರಿ. ಈ ಜನರು ಅಪಘಾತಗಳಿಗೆ ಗುರಿಯಾಗುವುದರಿಂದ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು. ಹಸ್ತ ನಕ್ಷತ್ರದ ಎರಡನೇ ಪಾದವು ವೃಷಭ ನವಾಂಶದಲ್ಲಿ ಬರುತ್ತದೆ ಮತ್ತು ಶುಕ್ರನಿಂದ ಆಳಲ್ಪಡುತ್ತದೆ.
ಈ ಪಾದದಲ್ಲಿ ಜನಿಸಿದವರು ಭೌತಿಕವಾದಿಗಳು. ಈ ಜನರು ಲಲಿತ ಕಲೆಗಳಲ್ಲಿಯೂ ಕೂಡ ಆಸಕ್ತಿ ಹೊಂದಿದ್ದಾರೆ. ಹಸ್ತ ನಕ್ಷತ್ರದ ಮೂರನೇ ಪಾದವು ಬುಧನು ಆಳು ಮಿಥುನ ನವಾಂಶದಲ್ಲಿ ಬರುತ್ತದೆ. ಈ ಪಾದದಲ್ಲಿ ಜನಿಸಿದವರು ವಾಕ್ಚಾತುರ್ಯವನ್ನ ಹೊಂದಿರುತ್ತಾರೆ. ಅಲ್ಲದೆ ಈ ಸ್ಥಳೀಯರು ವಾದಿಸಲು ಇಷ್ಟಪಡುತ್ತಾರೆ ಮತ್ತು ಅವರು ಆ ವಾದವನ್ನ ಗೆಲ್ಲುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಹಸ್ತ ನಕ್ಷತ್ರದ ನಾಲ್ಕನೇ ಪಾದವು ಚಂದ್ರನಿಂದ ಆಳಲ್ಪಡೋ ಕಟಕ ನವಾಂಶದಲ್ಲಿ ಬರುತ್ತದೆ. ಈ ಪಾದದಲ್ಲಿ ಹುಟ್ಟಿದ ಸ್ಥಳೀಯರು ಮಾನಸಿಕವಾಗಿ ಅಲೆದಾಡುತ್ತಿರುತ್ತಾರೆ. ಅವರು ಕುಟುಂಬ ವ್ಯವಹಾರಗಳ ಕಡೆಗೆ ಹೆಚ್ಚು ಒಲವು ತೋರುತ್ತಾರೆ ಮತ್ತು ಹೀಗಾಗಿ ವೃತ್ತಿ ಜೀವನದ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುತ್ತಾರೆ. ಅಂದಾಗೆ ನೀವು ಕೂಡ ಹಸ್ತ ನಕ್ಷತ್ರದವರ? ಈ ಕುರಿತು ನಿಮ್ಗೇನಿಸ್ತು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.